ಪಿಜ್ಜಾಯಿಂದ ಹಿಡಿದು ಪರೋಟಾವರೆಗೂ ನಮ್ಮ ಎಲ್ಲ ಇಂಡಿಯನ್ ಅಡುಗೆ ಒಳಗೆ ಈ ಒಂದು ಇಂಗ್ರೀಡಿಯೆಂಟ್ ಇದ್ದೇ ಇರ್ತೈತಿ ಮತ್ತು ಭಾಳ ಬೇಗನೂ ಆಗ್ತೈತಿ. ಅರ್ಜೆಂಟ್ದಾಗಿದ್ದಾಗೂ ಈ ಇಂಗ್ರೀಡಿಯೆಂಟ್ ಹಾಕಿ ಪಟ ಪಟ ನೀವು ಅಡ್ಗೆನೂ ಮಾಡ್ಬೋದು. ಅಷ್ಟೇ ಅಲ್ದನ ಇದು ದೇಹಕ್ಕೆ ಭಾಳ ಒಳ್ಳೆಯದು. ಇದ್ರದ್ದು ಈಚ್ ಆ್ಯಂಡ್ ಎವ್ರಿ ಬೆನಿಫಿಟ್ಸ್ ನಾನು ನಿಮಗೆ ಹೇಳ್ತೇನೆ, ದಯವಿಟ್ಟು ಕಡೆ ತನಕ ವೀಡಿಯೋ ನೋಡ್ರಿ. ಹಂಗೆ ನಿಮಗೆಲ್ಲರಿಗೂ welcome back to my channel. ನಂದು ಚಾನಲ್ ಹೆಸರು Zero Oil Cooking. ನೀವು ಮನ್ಯಾಗ ಮಾಡೋ ಎಲ್ಲ ಅಡ್ಗೆನೂ ನಾ ಎಣ್ಣೆ ಇಲ್ದೆ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೇನೆ. ಅದ್ರ ಜೊತೆ ಇದ್ರ ಬೆನಿಫಿಟ್ಸು ಹೇಳ್ತೇನೆ. ಎಣ್ಣೆ ಇಲ್ದೆ ನೀವು ಅಡುಗೆ ಮಾಡ್ಕೊಂಡು ತಿನ್ನೋದ್ರಿಂದ ಡಯಾಬಿಟಿಕ, ಥೈರಾಯ್ಡ್, ಆಮೇಲೆ ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲನೂ ಕಡಿಮೆ ಆಗ್ತೈತಿ. ನಿಮ್ಮ ಜೀವನ ಆರೋಗ್ಯದ ಕಡೆ ಸಾಗ್ತೈತಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ಮರಿಲಾರ್ದ ನೋಡ್ರಿ. ಸೊ ಈ ಇಂಗ್ರೀಡಿಯೆಂಟ್ ಯಾವ್ದಂತ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಇದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನೋಡಿಬಿಡೋನು. ಭಾರಿ ಈಸಿ, ಭಾಳ ಅರ್ಜೆಂಟ್ದಾಗಿದ್ದಾಗ ಒಟ್ಟು ಒಂದು 5 ನಿಮಿಷದಾಗ ಇದನ್ನು ನೀವು ಮಾಡ್ಕೋಬೋದು. ವರ್ಕಿಂಗ್ ವುಮನ್ಸಿಗದು ಭಾರಿ ಬೆನಿಫಿಟ್ ಆಗ್ತೈತಿ. ಫಸ್ಟ್ ಒಂದು ಪಾತ್ರೆ ತೊಗೊಂಡು ಒಗ್ಗರ್ಣೆ ಐಟಮ್ಸ್ಗಳ್ನೆಲ್ಲ ಹಾಕ್ಕೊಂಡು ಒಗ್ಗರ್ಣೆ ಐಟಮ್ಸ್ಗಳ್ನ ಚಂದಂಗೆ ಚಟಪಟ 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 ಅನ್ನಿಸ್ಕೋಬೇಕು. ಫುಲ್ ಅವೆಲ್ಲ ಚಂದಂಗೆ ಚಟಪಟ ಅಂದ ಬಿಸಿ ಆದವು ಅಂತಂದ್ರೆ ಅವಾಗ ಅವು ಚಂದಂಗಿ ನಮಗೆ ಘಮ ಕೊಡ್ತಾವೆ, ಪ್ಲಸ್ ಬೆನಿಫಿಟ್ಸು ಕೊಡ್ತಾವೆ. ಇದಕ್ಕೆ ನಾ ಏನು ಮಾಡತ್ತೀನಿ, ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕೊಳತ್ತೀನಿ. ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಹಾಕ್ಕೊಂಡೇನಿ, ಯಾಕಪ್ಪ ಅಂತಂದ್ರೆ ತಿನ್ನುವಾಗ ಭಾರಿ ಟೇಸ್ಟ್ ಆಗ್ತೈತಿ ಇದು, ಆ ರೀಸನಿಂದ. ಇನ್ನು ಮತ್ತು ಈರುಳ್ಳಿದೂ ಬೆನಿಫಿಟ್ಸ್ ನಾನು ನಂದು ಎಲ್ಲ ವೀಡಿಯೋದಾಗೂ ಹೇಳ್ತಿರ್ತೇನೆ. ಯಾರೆಲ್ಲ ಈರುಳ್ಳಿ ತಿನ್ನಂಗಿಲ್ಲ ಆಬ್ವಿಯಸ್ಲಿ ಸ್ಕಿಪ್ ಮಾಡ್ಬೋದು, ಬಟ್ ಈರುಳ್ಳಿ ತಿನ್ನೋದ್ರಿಂದ ಜಾಸ್ತಿ ಬೆನಿಫಿಟ್ಸ್ ಇರೋದ್ರಿಂದ ನೀವು ಈರುಳ್ಳಿ ತಿನ್ನೋಕೆ ಟ್ರೈ ಮಾಡಿರಿ ಅನ್ನೋದು ನಂದು ಒಂದು ಸಜೆಷನ್ ಅಷ್ಟೆ. ಸೊ ಈರುಳ್ಳಿ ಎಲ್ಲ ಚೆಂದಂಗಿ ಬೆಂದ ಮೇಲೆ ನಾವಿಲ್ಲಿ ಏನು ಮಾಡಕತ್ತೀವಪ್ಪ ಅಂತಂದ್ರೆ ಟೊಮ್ಯಾಟೊನ ಹಾಕ್ಕೊಳತ್ತೇವಿ. ಟೊಮ್ಯಾಟೊ ಜೊತೆನ ನಾ ಇಲ್ಲಿ ನಮ್ಮ main ingredient, hero of the ಈ ನಮ್ಮ ರೆಸಿಪಿದು ಹೀರೋ ಇದೆ ನೋಡ್ರಿ, ಕ್ಯಾಪ್ಸಿಕಮ್. ಇದರಿಂದ ಭಾಳ ಬೆನಿಫಿಟ್ಸ್ ಐತಿ, ಅದನ್ನು ಹೇಳ್ತೇನೆ, ಕಡಿ ತನಕ ನೋಡ್ಕೊತೀರಿ. ಚಂದಂಗಿ ಇವ್ರನ್ನೆಲ್ಲನೂ ಚಂದಂಗೆ ಬೇಯಿಸ್ಕೋಬೇಕು. ಈರುಳ್ಳಿ, ಟೊಮ್ಯಾಟೊ ಮತ್ತು ಈ ಕ್ಯಾಪ್ಸಿಕಮ್, ದೊಡ್ಡ ಮೆಣಸಿನ್ಕಾಯಿ ಏನಂತೀವಲ್ಲ, ಫುಲ್ ಸಾಫ್ಟ್ ಆಗ್ಬೇಕು. ಆಲ್ಮೋಸ್ಟ್ ಈ ಕ್ಯಾಪ್ಸಿಕಮ್ ಏನು ಹಾಕಿರ್ತೀವಲ್ಲ ಅದು ಅರ್ಧ ಸೈಜಿಗೆ ಬಂದೈತಂದ್ರೆ ಇದು ಬೆಂದಂಗೆ. ನಾ ಇಲ್ಲಿ ಯಾವುದೇ ರೀತಿ ಎಣ್ಣೆ ಅದು ಯೂಸ್ ಮಾಡತ್ತಿಲ್ಲ, ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚಂದಂಗಿ ಬೇಯಿಸ್ಕೊಳತ್ತೇನೆ. ಸೊ ಉಪ್ಪನ್ನೆಲ್ಲ ಚಂದಂಗಿ ಕಲಿಸ್ಬಿಟ್ರಂದ್ರೆ ಆಟೋಮೆಟಿಕ್ ಅದ್ರೊಳಗಿರೋ ನೀರಿನ ಅಂಶ ಇದನ್ನಾಗಿ ಚಂದಂಗಿ ಬೇಯ್ತೈತಿ. ಇದು ಬೇಯೋದ್ರಾಗ ಇದ್ರದ್ದು ಬೆನಿಫಿಟ್ಸ್ ಹೇಳ್ಬಿಡ್ತೇನೆ. ಫಸ್ಟ್ ಕ್ಯಾಪ್ಸಿಕಮ್ ಒಳಗೆ ಕಡಿಮೆ ಕೊಬ್ಬಿನ ಅಂಶ ಇರ್ತೈತಿ, ಅಂದ್ರೆ ಕಡಿಮೆ ಕೊಲೆಸ್ಟ್ರಾಲ್ ಇರ್ತೈತಿ. ಸೊ ಇದಕ್ಕೆ ಏನು ಮಾಡ್ತೈತಿ, ನಮ್ಗೆ ಡೈಜೆಷನಿಗೆ ಹೆಲ್ಪ್ ಮಾಡ್ತೈತಿ. ಇದರಿಂದ ನಮ್ದು ಕೊಲೆಸ್ಟ್ರಾಲ್ ಕಡಿಮೆ ಆಗ್ತೈತಿ, ಅದ್ರ ಜೊತೆ ನಾವು ಆರಾಮಾಗಿ ವೇಟ್ ಲಾಸು ಮಾಡ್ಕೋಬಹುದು. ಸೊ ಇಲ್ಲಿ ಕ್ಯಾಪ್ಸಿಕಮ್ ಅದ್ರೊಳಗನ ಸ್ವಲ್ಪ ಬೇಕಾದ್ರೆ ಬೆಳ್ಳುಳ್ಳಿ ಹಾಕ್ರಿ, ಬೆಳ್ಳುಳ್ಳಿ ತಿನ್ಲಾರ್ದವ್ರು ಸ್ಕಿಪ್ ಮಾಡಿಬಿಡ್ರಿ. ಹಿಂಗೆ ಇದನ್ನು ಮುಚ್ಚಳ ಮುಚ್ಚಿ 10 ನಿಮಿಷ ಫುಲ್ ಸಾಫ್ಟ್ ಅಂದ್ರೆ ಅಗದಿ ಸಾಫ್ಟ್ ಆಗುವಂಗೆ ನೀವು ಬೇಯಿಸ್ಕೊಂಬಿಟ್ರಂದ್ರೆ ಹಿಂಗೆ ಬೆಂದಿರ್ತೈತಿ. ಆವಾಗ ಬೇಸಿಕ್ ಮಸಾಲೆಗಳನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡ್ಕೊರಿ. ಬೇಸಿಕ್ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಂಡು ಚಂದಂಗಿ ಬೇಸಿಕ್ ಮಸಾಲೆದೆಲ್ಲ ಹಸಿ ವಾಸನೆ ಹೋಗ್ಬೇಕು. ಬೇಸಿಕ್ ಮಸಾಲೆ ಅಂದ್ರೆ ಏನು? ಅರ್ಶಿನ, ಜೀರಿಗೆ ಪುಡಿ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಉಪ್ಪು ಮತ್ತು ಗರಂ ಮಸಾಲೆ ಹಾಕೋರಿದ್ರೆ ಗರಂ ಮಸಾಲೆ, ಇಲ್ಲ ಸಾಂಬಾರು ಮಸಾಲೆ ಹಾಕ್ಕೊಂಡ್ರು ಟೇಸ್ಟ್ ಸಖತ್ತಾಗಿ ಬರ್ತೈತಿ. ಇದನ್ನು ಅಗದಿ ಕ್ವಿಕ್ಕಾಗಿ ಮಾಡ್ಬೋದು. ಮತ್ತು ಚಪಾತಿ ಅನ್ನಕ್ಕೆ ಭಾರಿ ಸಖತ್ ಕಾಂಬಿನೇಷನ್, ದೋಸೆ ಪೂರಿಗೂ A1 combination ಇದೆ.
ಸೊ ಫುಲ್ ಬೇಸಿಕ್ ಮಸಾಲೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ ನುಣ್ಣಗೆ ನುಣ್ಣಗಂದ್ರೆ ನುಣ್ಣಗೆ ಇದನ್ನು ನೀವು ಬೇಯಿಸ್ಕೋಬೇಕಾಗ್ತೈತಿ. ಸೊ ಅಷ್ಟೇ ಅಲ್ದನ ಈ ಕ್ಯಾಪ್ಸಿಕಮ್ ಒಳಗೆ ಒಂದು ಲೆಕೋಪಿನ್ ಅನ್ನೋ ಒಂದು ಪ್ರಯೋ ನ್ಯೂಟ್ರಿಟೆಂಟ್ ಐತಿ. ಇದರಿಂದ ಏನಾಗ್ತೈತೆ ಅಂದ್ರೆ ಹೃದಯ ರೋಗಕ್ಕೆ ಬಹಳ ಇಂಪಾರ್ಟೆಂಟ್. ಅಷ್ಟೇ ಅಲ್ಲದೆ ಇದ್ರಾಗ ವಿಟಮಿನ್ B6 ಭಾಳ ಐತಿ ಮತ್ತು ಪೊಲೈಟ್ ಅನ್ನೋದು ಭಾಳ ಐತಿ. ಇದರಿಂದ ಏನಾಗ್ತೈತಪ್ಪ ಅಂತಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತೈತಿ. ಸೊ ಹಿಂಗೆಲ್ಲ ಬೆಂದ ಮೇಲೆ ಏನು ಮಾಡಿರಿ, ಸ್ವಲ್ಪ ಮೊಸರು ಒಂದು ಕಪ್ ತೊಗೊಂಡು ಚಂದಂಗೆ ಬೀಟ್ ಮಾಡ್ಕೊರಿ. ಅದನ್ನು ಸ್ವಲ್ಪ ಫ್ಲಫಿಯಾಗೆಲ್ಲ ಮಿಕ್ಸ್ ಆಗ್ಬೇಕು ಅವು ರ್ಯಾಡಿಕಲ್ಸ್. ಮೊಸರು ಅನ್ನೋದು ಒಂದು ಗುಡ್ ಪ್ರೋಬಯೋಟಿಕ್. ಅಷ್ಟೇ ಅಲ್ಲದೆ ಇದು ಕೂಡ ಒಂದು ಪ್ರೋಟೀನ್ ಸೋರ್ಸ್. ಸೊ ಇದನ್ನು ಅಡುಗೆ ಒಳಗೆ ಯೂಸ್ ಮಾಡೋದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಸೊ ನಾ ಇಲ್ಲಿ ಏನು ಮಾಡತ್ತೇನೆ, ಹಿಂಗೆ ಚಂದಂಗೆ ಬೀಟ್ ಮಾಡ್ಕೊಂಡಿದ್ದನ್ನು ಈ ಬೆಂದಿರುವಂಥ ಇಂಗ್ರೀಡಿಯೆಂಟ್ಸ್ ಒಳಗೆಲ್ಲ ಹಾಕಿ ಚಂದಂಗೆ ಕಲಸ್ಕೊಳತ್ತೇನೆ. ಸೊ ಚಂದಂಗೆ ಕಲಸ್ಕೊಂಡು ಒಂದು 2ರಿಂದ 3 ಸೆಕೆಂಡ್ ಸ್ವಲ್ಪ ಮುಚ್ಚಳ ಮುಚ್ಚೆ ಇಲ್ಲ ಹಂಗೆ ಕೈ ಆಡಿಸ್ಕೊತ ಬೇಯಿಸ್ಕೊಂಬಿಟ್ರಂದ್ರೆ ಈ ರೆಸಿಪಿ ರೆಡಿ ಆಗ್ತೈತಿ. ಮತ್ತು ಕ್ಯಾಪ್ಸಿಕಮ್ ಒಳಗೆ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಈ ಸಂಧಿವಾತ ಆರ್ಥ್ರೈಟಿಸ್ ಅಂತ ಏನಂತಾರಲ್ಲ ಅದು ನಿಮಗೆ ಕಡಿಮೆ ಆಗ್ತೈತಿ. ಅಷ್ಟೇ ಅಲ್ಲದೆ ರೋಗ ನಿರೋಧಕ ಶಕ್ತಿ, ಇನ್ಫ್ಲಮೇಷನ್ ಅಂತ ಏನು ಕರಿತೀವಲ್ಲ ನಾವು, ಅದನ್ನೂ ಕಡಿಮೆ ಮಾಡ್ತೈತಿ. ಮತ್ತು ಇದ್ರಾಗ ಕಬ್ಬಿನ ದೇಹದೊಳಗೆ ಏನು ಕಬ್ಬಿನ ಅಂಶ ಇರ್ತೈತಲ್ಲ ಅದನ್ನ ಜಾಸ್ತಿ ಹೀರ್ಕೊಳ್ಳುವ ಕೆಪ್ಯಾಸಿಟಿ ಇದ್ರೊಳಗೆ ಇರ್ತೈತಿ. ಸೊ ಅದರಿಂದ ಯಾರಿಗೆಲ್ಲನೂ ಕಬ್ಬಿನ ಅಂಶ ಇದನ್ನಾಗ್ತೈತಲ್ಲ ಅವ್ರು ಇದನ್ನು ತಿನ್ನೋದ್ರಿಂದ ಹಿಮೋಗ್ಲೋಬಿನೂ ಇನ್ಕ್ರೀಸ್ ಆಗ್ತೈತಿ, ಚರ್ಮಕಾಂತಿ ಆಗ್ತೈತಿ, ಭಾರಿ ಬೆನಿಫಿಟ್ಸ್ ಐತಿ. ಅಷ್ಟೇ ಅಲ್ಲದೆ ಮೇನ್ ಹೇಳಿದ್ನಲ್ಲ ನಾ, ಇನ್ಫ್ಲಮೇಷನ್ ಇದು ಕಡಿಮೆ ಮಾಡೋದ್ರಿಂದ ಕ್ಯಾನ್ಸರ್ ಆಗಿರ್ಬೋದು, ಇಲ್ಲ ಬೇರೆ ಯಾವುದೇ ಅನ್ನನಾಳದಾಗಿರ್ಬೋದು, ಯಾವುದೇ ರೀತಿಯಾದಂಥ ಕ್ಯಾನ್ಸರ್ ಇದ್ದರೂ ಕೂಡ ಅದನ್ನು ತಡೆಗಟ್ಟಕ್ಕೆ ಇದು ಭಾಳ ಹೆಲ್ಪ್ ಮಾಡ್ತೈತಿ. ಮತ್ತು ಇದ್ರೊಳಗಿರುವಂಥ ಫ್ರೀ ರ್ಯಾಡಿಕಲಿಂದ ನಮ್ಮ ಕಣ್ಣಿನ ಪೊರೆ ಅಥವಾ ಅಸ್ಥಿ ಸಂಧಿವಾತ ಏನಂತಾರೆ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಏನು ಕರೀತಾರಲ್ಲ ಅವತ್ರನ್ನೆಲ್ಲ ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ಲದೆ ಕಡಿಮೆ ಕ್ಯಾಲರಿ ಇರುವಂಥ ಈ ಫುಡ್ಡ ವೇಟ್ ಲಾಸ್ ಎಲ್ಲ ಯಾರು ಮಾಡಬೇಕು ಅಂತ ಅನ್ಕೊಳತ್ತೀರಿ ಅವ್ರಿಗೆ ಭಾರಿ ಬೆನಿಫಿಟ್. ಪ್ಲಸ್ ಇದ್ರಾಗ ಫೈಬರ್ ಜಾಸ್ತಿ ಇರೋದ್ರಿಂದ ನಾನು ಆಲ್ರೆಡಿ ಹೇಳ್ದಂಗೆ ಡೈಜೆಷನು ಆಗ್ತೈತಿ. ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಂಥ ಈ ಕ್ಯಾಪ್ಸಿಕಮ್ ಆಲ್ಮೋಸ್ಟ್ ನಮ್ಮ ಇಂಡಿಯನ್ ಅಡ್ಗೆ ಒಳಗೆ ಭಾಳ ಹೇರಳವಾಗೇ ನಾವು ಯೂಸ್ ಮಾಡ್ತೇವೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ಬೆನಿಫಿಟ್ಸು ಜಾಸ್ತಿ ಆಗ್ತಾವೆ. ಹೌದಂತೀರೋ ಇಲ್ಲಂತೀರೋ? ಅದೇ ಹೇಳ್ತೇನಲ್ಲ ನಾನು, ನಮ್ಮ ಮನೆಯೊಳಗನ ಯಾವ್ಯಾವ ರೋಗಕ್ಕೆ ಏನೇನು ಬೇಕು ಅನ್ನೋದು ಆಲ್ರೆಡಿ ಐತಿ, ಜಸ್ಟ್ ನಾವು ಯುಟಿಲೈಸ್ ಮಾಡೋದಷ್ಟೇ ನಮಗೆ ಗೊತ್ತಿರಬೇಕು. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಇತ್ತಂತ ಅನ್ಕೊತೀನಿ. ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟ, ಅದ್ರ ಬೆನಿಫಿಟ್ಸ, ಅದನ್ನು ಎಣ್ಣೆ ಇಲ್ಲದೆ ಯಾವ ರೀತಿ ಮಾಡ್ಕೊಂಡು ಟೇಸ್ಟಿಯಾಗಿ ತಿನ್ನೋದು ಅಂತ ಹೇಳ್ತೇನೆ. ಅಲ್ಲಿವರೆಗೂ ಬಾಯ್.